Hi, welcome to Eshananamratha channel. ನಿಮ್ಮ ಸಾಲವನ್ನು ಮರುಪಾವತಿಸಲು ಸಾಧ್ಯವಾಗದೇ ಇದ್ದರೆ ಈ ದೀಪವನ್ನು ಹಚ್ಚಿ. 15 ದಿನದಲ್ಲಿ ನಿಮಗೆ ನಿಮ್ಮ ಸಾಲ ಮರುಪಾವತಿಸಲು ದಾರಿ ತೋರುತ್ತದೆ. ಹಾಗಿದ್ದರೆ ಅದು ಯಾವ ದೀಪ ಯಾವ ರೀತಿಯಾಗಿ ಹಚ್ಚಬೇಕೆಂದು ಈಗ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಈಶಾನ ನಮ್ರತ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವ ಹೊಸ ವಿಡಿಯೋ ನಿಮಗೆ ಬರುತ್ತೆ. ಸಾಲ ಮರುಪಾವತಿ ಮಾಡಬೇಕು, ಇಲ್ಲದಿದ್ದರೆ ಕುಟುಂಬಕ್ಕೆ ಅವಮಾನವಾಗುತ್ತದೆ. ತಲೆಬಾಗುವ ಪರಿಸ್ಥಿತಿಯಲ್ಲಿ ಹಲವು ಕುಟುಂಬಗಳಿವೆ ಮತ್ತು ಅದು ಸಾಕಷ್ಟು ಕೆಟ್ಟದಾಗಿದ್ದರೆ ಆ ದಿನದೊಳಗೆ ನಾವು ಸಾಲವನ್ನು ಮರುಪಾವತಿ ಮಾಡುವ ಮೊದಲು ನಮ್ಮ ಜೀವನವೇ ಹೋಗುತ್ತದೆ. ಹಾಗಾಗಿ ಸಾಲ ಮರುಪಾವತಿ ಮಾಡಲು ಕೆಲವೊಂದು ಪರಿಹಾರವನ್ನು ಈ ದಿನ ನೋಡೋಣ. ಇಂದಿನ ಪರಿಸ್ಥಿತಿಯಲ್ಲಿ ಸಾಲ ತೀರಿಸಲಾಗದೆ ಊರು ಬಿಟ್ಟು ಓಡಿ ಹೋಗುವ ಕುಟುಂಬಗಳು, ಅವಮಾನಿತರಾಗಿ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಕುಟುಂಬಗಳು ಬಹಳಷ್ಟಿವೆ. ನಿಮಗೂ ಇಂತಹ ಸಮಸ್ಯೆಗಳಿದ್ದರೆ ಈ ಒಂದು ಪರಿಹಾರವನ್ನು ಮಾಡಿ, ಪೂಜೆಯನ್ನು ಮಾಡಿ, ನಿಮ್ಮ ಸಾಲದ ಸಮಸ್ಯೆ ಆದಷ್ಟು ಬೇಗ ಪರಿಹಾರವಾಗಲಿದೆ. ಸಾಲದ ಸಮಸ್ಯೆಯಿಂದ ನಿಮ್ಮನ್ನು ಶೀಘ್ರವಾಗಿ ಹೊರತರುವ ಪ್ರಾರ್ಥನೆ ಯಾವುದು ಎಂದು ಈ ದಿನ ನೋಡಿ. ಮೊದಲನೇದಾಗಿ ಈ ಪೂಜೆಯನ್ನು ಮಾಡುವ ಮೊದಲು ನೀವು ಮೊದಲು 3 ದಿನ ಗಣಪತಿಯನ್ನು ಪೂಜಿಸಬೇಕು. ಈ ಪೂಜೆಯಲ್ಲಿ ಯಾವುದೇ ಅಡೆತಡೆಗಳು ಬಾರದಿರಲಿ ಎಂದು ಗಣಪತಿಯನ್ನು ಪ್ರಾರ್ಥಿಸಬೇಕು. ಆ ನಂತರ ಈ ಪೂಜೆಯನ್ನು ನೀವು ಮಾಡಬೇಕು. ಮೊದಲು ಗಣಪತಿ ದೇವಸ್ಥಾನಕ್ಕೆ ಹೋಗಿ ಮಣ್ಣಿನ ದೀಪದಲ್ಲಿ ತುಪ್ಪ ಅಥವಾ ಕೊಬ್ಬರಿ ಎಣ್ಣೆಯನ್ನು ಸುರಿದು ದೀಪವನ್ನು ಹಚ್ಚಿ, ನಾನು ಋಣ ತೀರಿಸಲು ಹೊರಟಿರುವ ಪರಿಹಾರವು ಯಾವುದೇ ಅಡೆತಡೆಯಿಲ್ಲದೆ ಪೂರ್ಣಗೊಳ್ಳಲಿ ಎಂದು ಪ್ರಾರ್ಥಿಸಿ ಆ ಗಣೇಶನನ್ನು 11 ಬಾರಿ ಪ್ರದಕ್ಷಿಣೆ ಹಾಕಿ ಈ ಪೂಜೆಯನ್ನು 3 ದಿನಗಳ ಕಾಲ ಮಾಡಬೇಕು. 3 ದಿನಗಳ ಕಾಲ ಮಾಡಿದ ನಂತರ, ಅಂದರೆ ಗಣೇಶನ ಪೂಜೆಯನ್ನು 3 ದಿನಗಳ ಕಾಲ ಪ್ರತಿದಿನ ದೇವಸ್ಥಾನಕ್ಕೆ ಹೋಗಿ ದೀಪವನ್ನು, ತುಪ್ಪದ ದೀಪ ಇರ್ಬೋದು ಅಥವಾ ಕೊಬ್ಬರಿ ಎಣ್ಣೆಯ ದೀಪ ಹಚ್ಚಿ 3 ದಿನಗಳ ಕಾಲ ಗಣೇಶನನ್ನು ಪ್ರಾರ್ಥನೆ ಮಾಡಿದ ನಂತರ ನಿಮ್ಮ ಮನೆಯ ಸಮೀಪವಿರುವ ಶಿವ ದೇವಾಲಯವನ್ನು ಆಯ್ಕೆ ಮಾಡಿ. ಭೈರವನ ಗುಡಿ ಇರುತ್ತದೆ. ಈ ಪೂಜೆಯನ್ನು 27 ದಿನಗಳ ಕಾಲ ನಿರಂತರವಾಗಿ ಮಾಡಬೇಕು. 15 ದಿನದಲ್ಲಿ ನಿಮ್ಮ ಸಮಸ್ಯೆ ಬಗೆಹರಿದರೂ 27 ದಿನ ತಪ್ಪದೆ ಸತತ 27 ದಿನಗಳ ಕಾಲ ದೀಪವನ್ನು ಬೆಳಗಿಸಿ. ದೀಪವನ್ನು ಸಂಜೆ 6 ಗಂಟೆಯ ನಂತರ ಮಾತ್ರ ಬೆಳಗಿಸಬೇಕು. ಭೈರವ ಸನ್ನಿಧಾನಕ್ಕೆ ಹೋಗುವಾಗ ಮನೆಯಿಂದಲೇ ಈ ಗಂಟು ತಯಾರಿಸಿ. ಅದು ಯಾವ ರೀತಿಯಾಗಿದೆ ಅಂದರೆ, 27 ಮೆಣಸು ತೆಗೆದುಕೊಳ್ಳಿ. ಕಾಳು ಮೆಣಸನ್ನು ಕಾಗದದ ಮೇಲೆ ಲಘುವಾಗಿ ಇರಿಸಿ ಮತ್ತು ಅದನ್ನು 1 ಅಥವಾ 2 ಪುಡಿ ಮಾಡಿ. ಈ ಮೆಣಸನ್ನು ಒಂದು ಬಿಳಿಯ ಬಟ್ಟೆಯಲ್ಲಿ ಗಂಟು ಹಾಕಿ ಕಟ್ಟಿಕೊಳ್ಳಿ. ದೇವಸ್ಥಾನಕ್ಕೆ ಹೋಗುವಾಗ ಈ ಗಂಟು ತೆಗೆದುಕೊಳ್ಳಿ. ಭೈರವನ ಸನ್ನಿಧಾನದ ಮೊದಲು ಮಣ್ಣಿನ ದೀಪದಲ್ಲಿ ತುಪ್ಪವನ್ನು ಸುರಿದು ತುಪ್ಪದಲ್ಲಿ ಈ ಕಾಳುಮೆಣಸನ್ನು ಹಾಕಿ, ಅಂದರೆ 27 ಕಾಳುಮೆಣಸನ್ನು ತೆಗೆದುಕೊಂಡು ನೀವು ಇದಕ್ಕೆ ಹಾಕಿ. ದೀಪವನ್ನು ಹಚ್ಚಿ 5 ನಿಮಿಷಗಳ ಕಾಲ ದೀಪದ ಮುಂದೆ ಕುಳಿತು ಈ ಋಣ ತೀರಿಸುವ ದಾರಿ ತೋರು ಭೈರವ ಎಂದು ನೀವು ಪ್ರಾರ್ಥನೆ ಸಲ್ಲಿಸಿ. ಸತತ 27 ದಿನಗಳ ಕಾಲ ಈ ದೀಪವನ್ನು ಬೆಳಗಿಸುವ ಮೊದಲು ನೀವು ಅವಮಾನಕ್ಕೆ ಕಾರಣವಾಗಿದ್ದ ಸಾಲದ ಸಮಸ್ಯೆಯಿಂದ ಮುಕ್ತರಾಗುತ್ತೀರಿ. ಭೈರವನು ನಿಮ್ಮ ಸಮಸ್ಯೆಯನ್ನು ಯಾವುದಾದರೂ ರೀತಿಯಲ್ಲಿ ಪರಿಹರಿಸುವ ಮಾರ್ಗವನ್ನು ನೀಡುತ್ತಾನೆ. ಪರಿಹಾರವನ್ನು ಲಘುವಾಗಿ ತೆಗೆದುಕೊಳ್ಳಬೇಡಿ. ನೀವು ಭಕ್ತಿಯಿಂದ ಮಾಡಿದರೆ ಖಂಡಿತ ನಿಮಗೆ ಭೈರವ ದಾರಿ ತೋರಿಸುತ್ತಾನೆ. ಹಗಲಿನಲ್ಲಿ ಹೋಗಿ ದೀಪ ಹಚ್ಚಬೇಡಿ. ಸಂಜೆ 6 ಗಂಟೆಯ ನಂತರ ಭೈರವನಿಗೆ ದೀಪ ಹಚ್ಚುವುದು ವಿಶೇಷ. ಸಾಧ್ಯವಾದರೆ ಬೆಳಗ್ಗೆ 6 ಗಂಟೆಗೆ ಮೊದಲು ದೀಪವನ್ನು ಬೆಳಗಿಸಿ. ಈ ಸರಳ ವಿಧಾನವನ್ನು ಅನುಸರಿಸಿ ಜೊತೆಗೆ ನಂಬಿಕೆಯಿಂದ ಮಾಡಿದರೆ ನಿಮ್ಮ ಪರಿಹಾರ ಖಂಡಿತ ಸಾಧ್ಯವಾಗುತ್ತದೆ. ಹಾಗಾಗಿ ಈ ವಿಶೇಷವಾದ ದೀಪವನ್ನು ಭೈರವನ ಮುಂದೆ ಬೆಳಗುವುದರಿಂದ ನಿಮ್ಮ ಎಲ್ಲ ಸಾಲ ತೀರಿಸುವ ಮಾರ್ಗ ಭೈರವ ನಿಮಗೆ ದಾರಿ ತೋರಿಸುತ್ತಾನೆ. ಆದರೆ ಗಮನವಿರಲಿ, ಮೊದಲು 3 ದಿನ ಗಣಪತಿ ದೇವಸ್ಥಾನಕ್ಕೆ ಹೋಗಿ ತುಪ್ಪ ಅಥವಾ ಕೊಬ್ಬರಿ ಎಣ್ಣೆಯಿಂದ ದೀಪ ಹಚ್ಚಿದ ನಂತರ 3 ದಿನದ ನಂತರ ಈ ಪೂಜೆಯನ್ನು ನೀವು ನಿಮ್ಮ ಮನೆಯ ಹತ್ತಿರುವ ಶಿವ ದೇವಾಲಯದಲ್ಲಿ ಭೈರವನ ಮುಂದೆ ಈ ದೀಪವನ್ನು ಹಚ್ಚಬೇಕು. ಇದನ್ನು ಸತತ 27 ದಿನಗಳ ಕಾಲ ಹಚ್ಚುವುದರಿಂದ ಎಂತಹ ಸಾಲದ ಸಮಸ್ಯೆ ಇದ್ದರೂ ಅದಕ್ಕೊಂದು ಮಾರ್ಗ ದೊರೆಯುತ್ತದೆ. ಒಂದು ವೇಳೆ ನಿಮಗೆ ಸಮಸ್ಯೆ ಬಗೆಹರಿದಿದ್ದರೆ ಮಧ್ಯದಲ್ಲೇ ಯಾವುದೇ ಕಾರಣಕ್ಕೂ ಈ ದೀಪ ಹಚ್ಚುವುದನ್ನು ಬಿಡಬೇಡಿ. ಸತತ 27 ದಿನಗಳ ಕಾಲ ಭೈರವನಿಗೆ ತುಪ್ಪದಿಂದ ದೀಪ ಹಚ್ಚಿ 27 ಕಾಳುಮೆಣಸನ್ನು ಆ ದೀಪಕ್ಕೆ ಹಾಕಿ ಹಚ್ಚುವುದರಿಂದ ನಿಮ್ಮ ಪ್ರಾರ್ಥನೆ ಖಂಡಿತ ನೆರವೇರುತ್ತೆ. ಆದರೆ ನಂಬಿಕೆ ಇಟ್ಟು ಈ ಪೂಜೆಯನ್ನು ಮಾಡುವುದರಿಂದ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಈ ಉಪಯೋಗವಾದ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಉಪಯೋಗವಾದ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thank you so much.